ಆ, ಬಾಬರ್ ಪಾಂಡ್ಯ, ಅದೇ ರೀತಿ ಶಿವರಾಜ್ ಎಸ್ ಎಲ್ ಅವರು ಅವರು ಬರಬೇಕಿತ್ತು ಕಾರಣಾಂತರಗಳಿಂದ.
ಕೆಆರ್ಪುರ ಕಗ್ಗದಾಸಪುರದ ರೈಲ್ವೆ ಗೇಟ್ ಬಳಿ ಸುಗಮ ಸಂಚಾರಕ್ಕೆ ಅನುಕೂಲವಾಗುವಂತೆ, ಸಾರ್ವಜನಿಕರಿಗೆ ತೊಂದರೆಯಾಗದಂತೆ ಹಗಲಿರುಳೆನ್ನದೆ ನಿಸ್ವಾರ್ಥ ಸೇವೆ ಸಲ್ಲಿಸುತ್ತಿರುವ ಸಂಚಾರಿ ಪೊಲೀಸರಿಗೆ, ಹೋಂಗಾರ್ಡ್ಗಳಿಗೆ, ರೈಲ್ವೆ ಕೀಪರ್ಗಳಿಗೆ ಹಾಗೂ ಟ್ರಾಫಿಕ್ ಗಾರ್ಡ್ಗಳಿಗೆ ರಾಘವಿ ಚಾರಿಟಬಲ್ ಟ್ರಸ್ಟ್ ಮತ್ತು ಫೌಂಡೇಶನ್ ಹಾಗೂ ಕಗ್ಗದಾಸಪುರ ಸಾರ್ವಜನಿಕರು, ಸುತ್ತಮುತ್ತಲಿನ ಎಲ್ಲ ಸಂಘ ಸಂಸ್ಥೆಗಳ ಸಹಭಾಗಿತ್ವದಲ್ಲಿ ಸನ್ಮಾನ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು. ಸಮಾರಂಭದಲ್ಲಿ ಕಗ್ಗದಾಸಪುರದ ಹಿರಿಯ ನಿವೃತ್ತ ಎಸ್ಪಿ ಶ್ರೀಧರ್ ಮೂರ್ತಿ, ಹಿರಿಯರಾದ ರಾಜುರೆಡ್ಡಿ, ಸುಂದರ್, ವಿಜಯ್ ನಾಯಕ್, ಶ್ರೀನಿಧಿ, ಸುರೇಶ್ ಕುಂಬಾರ್ಕೋಟೆ ಮತ್ತಿತರರು ಹಾಜರಿದ್ದರು.
ನೇಮ್ ಚೇಂಜ್ ಆದರೆ ಚೇಂಜ್ ಮಾಡ್ತಾರೆ.
ಕಗ್ಗದಾಸಪುರ ಸುತ್ತಮುತ್ತಲಿನ ಎಲ್ಲ ಸಾರ್ವಜನಿಕರಿಗೆ ಮುಂಜಾನೆಯಿಂದ ರಾತ್ರಿವರೆಗೂ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡುತ್ತಿರುವ ರೈಲ್ವೆ ಗೇಟ್ ಹೀರೋಗಳ ನಿಸ್ವಾರ್ಥ ಸೇವೆಯನ್ನು ಗುರುತಿಸಿ ಅಭಿನಂದಿಸಲಾಗಿದೆ ಎಂದು ರಾಘವಿ ಚಾರಿಟಬಲ್ ಟ್ರಸ್ಟ್ ಮತ್ತು ಸೇವಾ ಫೌಂಡೇಶನ್ನ ಸಿಇಒ ರಾಘವೇಂದ್ರ ಸುಂಟ್ರಹಳ್ಳಿ ತಿಳಿಸಿದರು.
ಈ ದಿನ ಏನು ಕಗ್ಗದಾಸಪುರದ ಸಾರ್ವಜನಿಕರು ಹಾಗೂ ರಾಘವಿ ಚಾರಿಟಬಲ್ ಟ್ರಸ್ಟ್ ಅಂಡ್ ಸೇವಾ ಫೌಂಡೇಶನ್ ವತಿಯಿಂದ ಸುಮಾರು ಹತ್ತಾರು ವರ್ಷಗಳಿಂದ ರೈಲ್ವೆ ಕ- ಕಗ್ಗದಾಸಪುರದ ರೈಲ್ವೆ ಗೇಟಲ್ಲಿ ಹಗಲಿರುಳು ಸಾರ್ವಜನಿಕರ ಸೇವೆಯನ್ನು ಮಾಡಿಕೊಂಡು ಬರ್ತಕ್ಕಂಥ ನಮ್ಮ ಸಂಚಾರಿ ಪೊಲೀಸ್ ಸ್ಟೇಷನ್ ಜೀವನ್ ಭೀಮಾ ನಗರದ ಏನು ಸಂಚಾರಿ ಪೊಲೀಸರು ಹಾಗೂ ಬೈಪ್ನಹಳ್ಳಿಯ ಹೋಮ್ ಗಾರ್ಡ್ಸ್ಗಳು, ಅದೇ ರೀತಿ ನಮ್ಮ ಡಿಫೆನ್ಸ್ನ ವಾಲಂಟಿಯರ್ಸ್ ಆಗಿರ್ತಕ್ಕಂಥ ನಮ್ಮ ಮೂರು ಜನ ನಮ್ಮ ಯುವಕರು ಟ್ರಾ ಏನು ಟ್ರಾಫಿಕ್ ವಾರ್ಡನ್ಸ್ ಅಂತ ಏನು ಕರಿತೀವಿ ಅವರು, ಹಾಗೂ ಹಗಲಿರುಳು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅವರ ಕಣ್ಣನ್ನು ಮುಚ್ಚಲಿಕ್ಕೆ ಸಾಧ್ಯ ಇಲ್ಲ ಅಂತ ಒಂದು ಸ್ಥಿತಿಯಲ್ಲಿ ಇದ್ದು ನಮ್ಮ ರೈಲ್ವೆ ಗೇಟನ್ನು ನಿರಂತರವಾಗಿ ಸು ಈಗ ಹೆಚ್ಚು ಕಡಿಮೆ ಇಪ್ಪತ್ತು ಇಪ್ಪತ್ತೈದು ಟ್ರೈನು ಓಡಾಡುತ್ತೆ ಇಡೀ ದಿವಸಕ್ಕೆ. ಸೊ ಆ ಟ್ರೈನ್ಗಳು ಹೋಗು ಬರುವಂಥ ಸಂದರ್ಭದಲ್ಲಿ ಆ ರೈಲ್ವೆ ಗೇಟನ್ನು ನಿರ್ವಹಣೆಯನ್ನು ಅಷ್ಟು ಅಚ್ಚುಕಟ್ಟಾಗಿ ಮಾಡ್ತಕ್ಕಂಥ ಗೇಟ್ ಕೀಪರ್ ಇರ್ಬೋದು, ಇವರೆಲ್ಲರಿಗೂ ನಮ್ಮ ಎಲ್ಲ ಸಾರ್ವಜನಿಕರ ಒತ್ತಾಯದ ಮೇರೆಗೆ ಅವರಿಗೆ ಒಂದು ಗುರುತಿಸಿ ಗೌರವಿಸಬೇಕು ಅಂತ ನಾವು ಅಂದ್ಕೊಂಡಿವಿ ರಾಘವ ಚಾರಿಟಬಲ್ ಟ್ರಸ್ಟ್ ಅವರು. ಆ ಸಂದರ್ಭದಲ್ಲಿ ಕಗ್ಗದಾಸಪುರದ ಹಿರಿಯರಾದಂಥ ನಮ್ಮ ನಾಗಪುರ ಲೇಔಟಿನ ಶ್ರೀಧರ್ ಸರ್ ಅವರು, ನಮ್ಮ ಕಗ್ಗದಾಸಪುರದ ರಾಜು ರೆಡ್ಡಿ ಸರ್ ಅವರು, ಅದೇ ರೀತಿ ನಮ್ಮ ಅಸೋಸಿಯೇಷನ್ನ ಸುಂದರ್ ಸರ್ ಅವರು, ಮತ್ತು ಇಲ್ಲಿ ನೀವು ನೋಡ್ತಿದ್ರೆ ಸುತ್ತಮುತ್ತಲಿರೋ ಎಲ್ಲ ಅಂಗಡಿ ಮುಂಗಟ್ಟಿನವರು ಮತ್ತು ಇಲ್ಲೆಲ್ಲ ಸಾರ್ವಜನಿಕರು ಎಲ್ಲರೂ ಒಟ್ಟಾಗಿ ನಾವು ಸೇರ್ಕೊಂಡು ಮಾಡೋಣ ಅಂತ ಹೇಳಿದ್ರು. ಎಲ್ಲರೂ ಒಟ್ಟಾಗಿ ಈ ಕಾರ್ಯಕ್ರಮವನ್ನು ಇವತ್ತು ಈ ಕ ಸನ್ಮಾನ ಮಾಡೋದ್ರ ಮುಖಾಂತರ ಈ ಪೊಲೀಸ್ಗೆ ಕೆಲಸಕ್ಕೆ ಬರುವಂಥವ್ರಾಗಿರ್ಬೋದು ಅಥವಾ ಸಾರ್ವಜನಿಕರ ಸೇವೆಗೆ ಮುಂದೆ ಬರ್ತಕ್ಕಂಥ ಯುವಕರಿಗೆ ಒಂದು ಪ್ರೇರಣೆ ಆಗಬೇಕು. ಮತ್ತು ನಮ್ಮ ಕಗ್ಗದಾಸಪುರದ ರೈಲ್ವೆ ಗೇಟಿಗೆ ಒಂದು ಬ್ರಿಡ್ಜನ್ನು ಈ ಮೂಲಕ ಮೀಡಿಯಾದ ಮುಖಾಂತರ ನಮ್ಮ ಎರಡೂ ಕಡೆ ಶಾಸಕರಿಗೆ, ಸಿ ವಿ ರಾಮನಗರ್ ಇರ್ಬೋದು, ಕೆ ಆರ್ ಪುರಂ ಇರ್ಬೋದು, ಇಬ್ಬರೂ ಶಾಸಕರಿಗೆ ಕೈ ಮುಗಿದು ಕೈ ಮುಗಿದು ನಾನು ಬೇಡ್ಕೊಳ್ತೇನೆ, ದಯಮಾಡಿ ತಾವು ಒಂದು ರೈಲ್ವೆ ಈ ಗೇಟಿನ ಒಂದು ಪ್ರಾಬ್ಲಮನ್ನು ಸಾಲ್ವ್ ಮಾಡೋದಕ್ಕೆ ಏನು ನೀವು ಬ್ರಿಡ್ಜ್ ಮಾಡಿಕೊಡ್ತೀವಿ ಅಂತ ನಮಗೆ ಪ್ರಾಮಿಸ್ ಮಾಡಿದಿರ, ಅದನ್ನು ಕಾರ್ಯರೂಪಕ್ಕೆ ತರೋಕ್ಕೆ ನೀವೇ ಮುಂದೆ ನಿಂತ್ಕೊಂಡು ಈ ಕೆಲಸವನ್ನು ಮಾಡಿಕೊಡ್ಬೇಕು. ಮಾನ್ಯ ಸಂಸದರಾದ ಪಿ ಸಿ ಮೋಹನ್ ಸರ್ ಅವ್ರನ್ನೂ ಕೇಳ್ತೀನಿ, ಹಾಗೂ ನಮ್ಮ ಮಾನ್ಯ ಶಾಸಕರಾದ ರಘು ಸರ್ ಇರ್ಬೋದು, ಬೈರತಿ ಬಸವರಾಜ್ ಸರ್ ಇರ್ಬೋದು, ಎಲ್ಲರೂ ಸೇರಿಕೊಂಡು ಸಾರ್ವಜನಿಕರೆಲ್ಲ ನಿಮ್ಮ ಜೊತೆ ಕೈ ಜೋಡಿಸ್ತೀವಿ. ದಯಮಾಡಿ ಈ ಕೆಲಸವನ್ನು, ಈ ಈ ದಿನನಿತ್ಯದ ಗೋಳನ್ನು ನೋಡ್ಲಿಕ್ಕೆ ಆಗ್ತಾಯಿಲ್ಲ, ತಾವುಗಳು ನಿಮ್ಮ ಪ್ರಯತ್ನ ನೀವು ಮಾಡಿದ್ದೀರಾ ಅಂತ ನಾವು ಕೇಳಿದ್ದೀವಿ. ಬಟ್ ಇನ್ನೂ ನಾವು ಸಾರ್ವಜನಿಕರು ನಿಮ್ಮ ಕೈ ಜೋಡಿಸ್ತೀವಿ, ಏನೇ ಹೋರಾಟಕ್ಕೂ ನಾವೆಲ್ಲರೂ ನಿಮ್ಮ ಜೊತೆ ಕೈ ಜೋಡಿಸ್ತೀವಿ ಅಂತ ಈ ಮೂಲಕ ಕಳಕಳಿ ಮನವಿ ಮಾಡ್ಕೊಳ್ತೇನೆ. ತಾವು ಬನ್ನಿ, ನಾವು ಬರ್ತೀವಿ. ಈ ಕ ಇದಕ್ಕೊಂದು ಇತಿಶ್ರೀಯನ್ನು ಹಾಡುವಂಥ ಪರಿಸ್ಥಿತಿ ಬಂದಿದೆ. ಯಾಕೆಂದರೆ ದಿನನಿತ್ಯ ಇಲ್ಲಿ ಒದ್ದಾಟಗಳು, ಸ್ಕೂಲಿಗೆ ಹೋಗುವಂಥ ಮಕ್ಕಳಿದ್ದಾರೆ, ಸುಮಾರಷ್ಟು ಒಂದು ಹದಿನೈದರಿಂದ ಇಪ್ಪತ್ತು ಸ್ಕೂಲಿದೆ ಇಲ್ಲಿ ಸುತ್ತಮುತ್ತಲ. ಮಕ್ಕಳು ಸ್ಕೂಲಿಗೆ ಹೋಗೋದು ಕಷ್ಟ, ದಿನನಿತ್ಯ ಆಫೀಸ್ಗೆ ಹೋಗಿ ಬರೋದು ಕಷ್ಟ. I T B T company ಇದೆ, ಆಸ್ಪತ್ರೆಗಳಿದ್ದಾವೆ, ಎಷ್ಟೋ ಬೇರೆ ಬೇರೆ ರೀತಿಯ ಸರ್ವಿಸ್ ಇಂಡಸ್ಟ್ರಿಗಳಿದೆ, ಮತ್ತು ಡಿ ಆರ್ ಡಿ ಒ ಮೇನಾಗಿ ಡಿಫೆನ್ಸ್ ಡಿಪಾರ್ಟ್ಮೆಂಟ್ ಇದೆ. ಅವ್ರಿಗೆಲ್ರಿಗೂ ದಿನನಿತ್ಯದ ಓಡಾಟಕ್ಕೆ ತುಂಬ ಕಷ್ಟ ಆಗ್ತದೆ. ಎಷ್ಟೋ ಮಹಿಳೆಯರಿಗೆ ಬಿದ್ದಿದ್ದಾರೆ, ಎಷ್ಟೋ ಮಕ್ಕಳು ಬಿದ್ದಿದ್ದಾರೆ, ಎಷ್ಟೋ ಜನ ಏನೇನೋ ಏಟ್ ಮಾಡ್ಕೊಂಡಿದ್ದಾರೆ. ಇಂಥ ಪರಿಸ್ಥಿತಿಯನ್ನು ತಾವೆಲ್ಲ ಮನಗೊಂಡು ಸಾರ್ವಜನಿಕರು ನಾವೆಲ್ಲ ರೆಡಿ ಇದ್ದೀವಿ, ನೀವು ಬನ್ನಿ, ಒಟ್ಟಾಗಿ ಹೋರಾಟ ಮಾಡೋಣ. ರೈಲ್ವೆಯಿಂದ ಏನು ಪರ್ಮಿಷನ್ ತರಬೇಕು ಅದಕ್ಕೆ ನಾವೆಲ್ಲ ಒಟ್ಟಾಗಿ ಹೋಗೋಣ. ಹಾಗೂ ರಾಜ್ಯದಿಂದಲೇ ಈ ಬ್ರಿಡ್ಜ್ ಆಗುವಂಥದ್ದು ಅಂತ ನಮಗೆ ಗಮನಕ್ಕೆ ಬಂದಿದೆ. ಅದು ಕಾನೂನು ತೊಡಕುಗಳು ಏನಿದೆಯೋ ಅದು ಎಲ್ಲ ಒಟ್ಟಾಗಿ ಶ್ರಮಿಸೋಣ ಅಂತ ಹೇಳ್ತಾ ನಮ್ಮೆಲ್ಲ ಕಗ್ಗದಾಸಪುರದ ಮುಖಂಡರ ಪರವಾಗಿ ಹಾಗೂ ನಮ್ಮ ಎಲ್ಲ ಸಾರ್ವಜನಿಕರ ಪರವಾಗಿ ಮತ್ತೊಮ್ಮೆ ಅವರಿಗೆ ರಿಕ್ವೆಸ್ಟ್ ಮಾಡ್ತೀನಿ, ಈ ಕಾರ್ಯ ಆದಷ್ಟು ಬೇಗನೆ ಕಾರ್ಯರೂಪಕ್ಕೆ ತರಬೇಕಂತ ಮನವಿ ಮಾಡ್ಕೊಳ್ತಾ, ಮತ್ತು ಇವತ್ತೇನು ಸನ್ಮಾನಿತರಿದ್ದೀರಿ, ಇದು ಕೇವಲ ಸನ್ಮಾನ ಅಲ್ಲ, ನಿಮ್ಮನ್ನು ಶ್ಲಾಘನೀಯ ಮಾಡೋದು ಎರಡು ವರ್ಡ್ ಅಲ್ಲ, ಇದು ನಿಮಗೆ ಒಂದು ಅಲ್ಪ ಕಾಣಿಕೆ, ಒಂದು ಕೃತಜ್ಞತೆ ಅಷ್ಟೇ. ನಿಮ್ಮನ್ನು ಗುರುತಿಸುವಂಥ ಪ್ರಯತ್ನ ರಾಘವಿ ಚಾರಿಟೇಬಲ್ ಟ್ರಸ್ಟ್ ಇವತ್ತು ಮಾಡಿದೆ ಅಂತ ಹೇಳ್ತಾ ತಮ್ಮೆಲ್ಲರಿಗೂ, ಬಂದಂಥ ಎಲ್ರಿಗೂ ಮತ್ತೊಮ್ಮೆ ನಾನು ಅಭಿನಂದನೆ ತಿಳಿಸ್ತೇನೆ, ಧನ್ಯವಾದಗಳು ತಿಳಿಸ್ತೇನೆ.
ಏನು ಬೆಂಗಳೂರು ಸಿಟಿನಲ್ಲಿ ತಾವೆಲ್ಲ ನೋಡ್ತಾ ಇದ್ರಿ, ದಿನನಿತ್ಯದ ಟ್ರ ಸಂಚಾರ ದಟ್ಟಣೆ ಯಾವ ಥರ ಆಗ್ತಾಯಿದೆ ಅಂತ ಹೇಳಿಬಿಟ್ಟು. ಸೊ ಆ ಸುಗಮ ಸಂಚಾರದಲ್ಲಿ ನಮ್ಮ ಸಂಚಾರ ಸಂಚಾರ ಪೊಲೀಸ್ ಸ್ಟೇಷನ್ ವತಿಯಿಂದ ಈ ಕಗ್ಗದಾಸಪುರ ರೈಲ್ವೆ ಗೇಟಲ್ಲಿ ಸಂಚಾರ ದಟ್ಟಣೆ ಆಗದಂತೆ ಡೈಲಿ ಏನು ದಿನ ಬೆಳಗ್ಗೆ ಆದರೂ ಕೂಡ ನಾವೆಲ್ಲ ಸ ಸುಗಮ ಸಂಚಾರಕ್ಕೆ ಅನುವು ಮಾಡಿ ಕೊಡ್ತಾ ಇದ್ದೀವಿ. ಸೊ ಏನು ನಮ್ಮ ಒಂದು ಕಷ್ಟ ನೋಡಿಬಿಟ್ಟು ರಾಘವಿ ಚಾರಿಟೇಬಲ್ ಟ್ರಸ್ಟ್ ಅವರು ನಮ್ಮನ್ನು ಗುರುತಿಸಿ ನಮ್ಮನ್ನು ಗೌರವಿಸಿದ್ದಾರೆ. ಅವ್ರಿಗೆ ನಮ್ಮ ಜೀವನ್ ಭೀಮಾನಗರ ಸಂಚಾರಿ ಪೊಲೀಸ್ ಠಾಣೆ ವತಿಯಿಂದ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಈ ಮೂಲಕ ಸಲ್ಲಿಸುತ್ತೇನೆ.
ದಿನ ನಮ್ಮ ರಾಘವಿ ಟ್ರಸ್ಟಿಂದ ಇಲ್ಲಿ ಸೇವೆ ಸಲ್ತಕ್ಕಂಥ ಸಲ್ಲಿಸ್ತಕ್ಕಂಥ ಎಲ್ಲರನ್ನೂ ಕರೆದ್ಬಿಟ್ಟು ಒಂದು ಸನ್ಮಾನಿಸಿದ್ದಾರೆ. ಅದು ತುಂಬ ಹೃದಯದ ಸ್ವಾಗತವಾಗಿದೆ. ಹಾಗೂ ಇಲ್ಲಿ ಸಾರ್ವಜನಿಕರು ಎಲ್ಲರೂ ಕೋಆಪ್ರೇಟ್ ಮಾಡಿದ್ರೇ ನಾವು ನಮ್ಮ ಟ್ರಾಫಿಕ್ಕಿಂದ, ನಾವು ಟ್ರಾಫಿಕ್ ವಾರ್ಡನ್ನಿಂದ, ಆರ್ಗನೈಜೇಷನ್ನಿಂದ ನಾವು ಕೆಲಸ ಮಾಡೋಕ್ಕಾಗೋದು. ಇಲ್ಲದೇ ಇದ್ದರೆ ಏನು ಮಾಡೋಕ್ಕಾಗಲ್ಲ. ಹಾಗೇ ಈ ದಿನ ನಮಗೆ ಇಷ್ಟೊಂದು ಗೌರವ ಕೊಡ್ತಾ ಇದ್ದಾರೆ. ಅದಕ್ಕಾಗಿಯೇ ನಾವು ತುಂಬ ಹೃದಯದ ಒಂದು ಸ್ವಾಗತ ಬಯಸ್ತಾ ಇದ್ದೇನೆ.
ಇದು ಒಂದು ಅಭೂತಪೂರ್ವ ಸಮಾರಂಭ ಅಂತಲೇ ಹೇಳಬೇಕು. ಯಾಕೆಂತಂದರೆ ಟ್ರಾಫಿಕ್ ಪೊಲೀಸ್ನ ಎಲ್ಲಿ ಕೂಡ ಪಾಪ ಯಾರೂ ರೆಕಗ್ನೈಸ್ ಮಾಡೋದೇ ಇಲ್ಲ. ಏನು ಬರೀ ಯಾವಾಗ ಜ್ಞಾಪಿಸ್ಕೊತೀವಪ್ಪ, ಏನಾದ್ರು ಪ್ರಾಬ್ಲಮ್ ಇದ್ದಾಗ ಜ್ಞಾಪಿಸ್ಕೊಳ್ತೀವಿ. ಅಂಥದ್ರಲ್ಲಿ ಇಲ್ಲಿ ರೈಲ್ವೆ ಗೇಟ್ನ ನಿರ್ವಹಣೆ ಎಷ್ಟು ಉತ್ತಮವಾಗಿ ಆಗ್ತಿದೆ, ಭಾರಿ ಟ್ರಾಫಿಕ್ ಆಗಿಬಿಟ್ಟಿದೆ. ಅದು ಎಲ್ಲ ನೇ ನೇತಾರರಿಗೂ ಎಲ್ಲರಿಗೂ ಗೊತ್ತಿದೆ. ಈಗ ಕಾರ್ಪೊರೇಟರ್ಸ್ ಇಲ್ಲ, ಆದರೆ ಎಮ್ ಎಲ್ ಎಗಳೆಲ್ಲ ಇದ್ದಾರೆ, ಎಂ ಪಿ ಇದ್ದಾರೆ. ಖಂಡಿತ ಅವರು ರಾಘವಿ ಟ್ರಸ್ಟ್ ರಾಘವೇಂದ್ರ ಹೇಳ್ದಂಗೆ ಇದೊಂದು ಭಾಳ ಬೇಗನೆ ಕೆಲಸ ಆಗಬೇಕಾಗಿದೆ. ಇಲ್ಲ ಅಂತಂದರೆ ಏನಾಗುತ್ತೆ, ದಿನನಿತ್ಯ ಭಾಳ ಕಷ್ಟ ಆಗ್ತಾಯಿದೆ ಎಲ್ಲ ಪಾಪ ಆಫೀಸ್ ಸಿಬ್ಬಂದಿಗಳಿಗೆ, ಜನಗಳಿಗೆ, ಸಾರ್ವಜನಿಕರಿಗೆ. ಅದಕ್ಕೋಸ್ಕರ ಇದನ್ನು ಒಂದು ಮನಗಂಡು ಎಲ್ಲರೂ ಪಬ್ಲಿಕ್ ಕೂಡ ಎಲ್ಲರೂ ಕೋಆಪ್ರೇಟ್ ಮಾಡಿ ಚೆನ್ನಾಗಿ ಉತ್ತಮ ಇನ್ನು ನಾವು ಜೀವನ ಮಾಡಬಹುದು. ಇದನ್ನು ಒಂದು ಸಹಕಾರ ನಾವು ಕೊಡೋಣ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಕಳಕಳಿಯಿಂದ ಕೇಳ್ಕೊತೀನಿ. Thank you.